Bengaluru CCB ಪೊಲೀಸರು ಖತರ್ನಾಕ್ ಮೊಬೈಲ್ಗಳನ್ನ ವಶಕ್ಕೆ ಪಡೆದಿರುವಂಥದ್ದು. 6 ಜನರನ್ನ ಬಂಧಿಸಿ ಅವರಿಂದ 450 ಮೊಬೈಲ್ ಫೋನ್ಗಳನ್ನು ವಶಕ್ಕೆ ಪಡೆದುಕೊಂಡಿರುವಂಥದ್ದು. ಓಪೋ, ಸ್ಯಾಮ್ಸಂಗ್, ರೆಡ್ಮಿ, ರಿಯಲ್ಮಿ ಸೇರಿದಂತೆ ವಿವಿಧ ಕಂಪನಿಯ ಹೈಟೆಕ್ ಮೊಬೈಲ್ಗಳೆಲ್ಲವನ್ನ ಕೂಡ ವಶಕ್ಕೆ ಪಡೆದುಕೊಂಡಿರುವಂಥದ್ದು. ಮೊಬೈಲ್ ವಶಕ್ಕೆ ಪಡೆದಿರೋದು ಒಂದು ಕಡೆ ಆದರೆ, ಈ ಆರೋಪಿಗಳು ಮಾಡ್ತಾ ಇದ್ದಂತಹ ಕೃತ್ಯ ಇದೆಯಲ್ಲ, ಅಂದ್ರೆ ಅವರು ಕಳ್ಳತನ ಮಾಡ್ತಾ ಇದ್ದಂತಹ ರೀತಿ ಇದೆಯಲ್ಲ, ಅದು ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗುವಂತೆ ಮಾಡುವಂಥದ್ದು. ಯಾಕಂದ್ರೆ ಈ ಆರೋಪಿಗಳು ಜನಸಂದಣಿ ಇರುವಂತಹ ಪ್ರದೇಶವನ್ನ ಟಾರ್ಗೆಟ್ ಮಾಡ್ತಾ ಇದ್ರು. ಅದರಲ್ಲೂ ಕೂಡ BMTC bus ಅನ್ನ ಹೆಚ್ಚಾಗಿ ಟಾರ್ಗೆಟ್ ಮಾಡ್ತಾ ಇದ್ರು. ಮೊಬೈಲ್ ಫೋನ್ ಕಳ್ಳತನ ಮಾಡಿ ಆನಲ್ಲೇ ಇದ್ರೂ ಕೂಡ, ಬಸ್ಸಲ್ಲಿದ್ರೂ ಕೂಡ ಯಾರು ಮೊಬೈಲನ್ನು ಕಳ್ಕೊಂಡಿರ್ತಾರೆ ಅವರು ತನ್ನ ನಂಬರ್ಗೆ ಫೋನ್ ಮಾಡುವಂತ ಸಂದರ್ಭದಲ್ಲಿ ಅದು ರೀಚ್ ಆಗ್ತಾ ಇರಲಿಲ್ಲ. ಅದಕ್ಕಾಗಿ ಇವರು ಒಂದು ಉಪಾಯವನ್ನು ಕೂಡ ಬಳಸ್ತಾ ಇದ್ರು. ಅಲ್ಯೂಮಿನಿಯಂ ಫಾಯಿಲ್ ಅನ್ನುವಂತಹ ಪೇಪರ್ ಏನಿದೆ, ಸಾಮಾನ್ಯವಾಗಿ ಇದನ್ನ ಯಾವುದಾದ್ರು ಆಹಾರ ಪದಾರ್ಥಗಳನ್ನ ಸುತ್ತೋದಕ್ಕೆ ಬಳಸ್ತಾರೆ. ಹೆಚ್ಚಾಗಿ ರೋಟಿ, ಚಪಾತಿ ಇಂತಹ ವಸ್ತುಗಳನ್ನು ಸುತ್ತೋದಕ್ಕೆ ಈ ಒಂದು ಅಲ್ಯೂಮಿನಿಯಂ ಫಾಯಿಲ್ ಅನ್ನ ಬಳಸ್ತಾರೆ. ಅಲ್ಯೂಮಿನಿಯಂ ಫಾಯಿಲ್ನ ಬಳಸೋದ್ರ ಮೂಲಕವಾಗಿ ನೆಟ್ವರ್ಕ್ ರೀಚ್ ಆಗದಂತೆ ಅವರು ಜಾಮ್ ಮಾಡ್ಕೋತಾ ಇದ್ರು. ಜಾಮ್ ಮಾಡಿದ ಬಳಿಕವಾಗಿ ಏನು ಮೊಬೈಲ್ ಕಳ್ಕೊಂಡವರು ಫೋನ್ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಫೋನ್ ರೀಚ್ ಆಗ್ತಿಲ್ಲ. ಹಾಗಾದ್ರೆ ಯಾವ ರೀತಿಯಾಗಿ ಇವರು ಈ ಒಂದು ಕೃತ್ಯವನ್ನ ಮಾಡ್ತಿದ್ರು ಅನ್ನುವಂಥದ್ದನ್ನ ನೋಡಿದ್ರೆ, 4-5 ಜನರು ಒಟ್ಟಿಗೆ ಬಸ್ ಹತ್ತುತ್ತಾರೆ. ಬಸ್ ಹತ್ತಿದ ಬಳಿಕವಾಗಿ ಮೊಬೈಲ್ ಅನ್ನ ಒಬ್ಬರಿಂದ ಒಬ್ರು ಸ್ನ್ಯಾಚ್ ಮಾಡಿ ಕೊಡ್ತಾರೆ. ಒಂದು ವೇಳೆ ಯಾರು ಅವರ ಬಳಿಗೆ ಸಿಕ್ಕಿಲ್ಲ, ಮೊಬೈಲ್ ಅನ್ನ ಪಾಸ್ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಈ ಅಲ್ಯೂಮಿನಿಯಂ ಫಾಯಿಲ್ ಅನ್ನ ಬಳಸ್ತಾರೆ. ಈ ಅಲ್ಯೂಮಿನಿಯಂ ಫಾಯಿಲ್ ಯಾವ ರೀತಿ ಬಳಸ್ತಾರೆ ಅಂದ್ರೆ, ಅವರು ಮೊದಲೇ ಒಂದು ಮೊಬೈಲ್ ಫೋನ್ ಎಷ್ಟಾಗತ್ತೆ ಅಷ್ಟಕ್ಕೆ ಡೆಮೋವನ್ನ ಮಾಡಿಟ್ಕೊಳ್ತಾರೆ. ಡೆಮೋ ಮಾಡಿ ಇಟ್ಟಂತಹ ಸಂದರ್ಭದಲ್ಲಿ ನನ್ನ ಮೊಬೈಲ್ ಈಗ ಆನಲ್ಲಿದೆ, ಈಗ ಗಮನಿಸ್ತಾ ಇರ್ಬೋದು, ನೆಟ್ವರ್ಕ್ ಇನ್ನೂ ಕೂಡ ಆನಲ್ಲಿದೆ. ಈ ರೀತಿಯಾಗಿ ಆನಲ್ಲಿದ್ದಂತಹ ಫೋನನ್ನು ಅಲ್ಯೂಮಿನಿಯಂ ಫಾಯಿಲ್ ಏನಿದೆ ಇದರ ಒಳಗಡೆ ಹಾಕ್ತಾರೆ. ಈ ರೀತಿ ಹಾಕಿದಂತಹ ಸಂದರ್ಭದಲ್ಲಿ ಅದನ್ನ ಈ ರೀತಿಯಾಗಿ ಫೋಲ್ಡ್ ಮಾಡ್ತಾರೆ. ಫೋಲ್ಡ್ ಮಾಡಿ ಆ ಬಳಿಕವಾಗಿ ಮೊಬೈಲಲ್ಲಿ ಇಟ್ಕೋತಾರೆ. ಅಂದ್ರೆ ಫೋಲ್ಡ್ ಅಲ್ಲಿ ಬಸ್ಸಲ್ಲಿ ಮಾಡೋದಿಲ್ಲ ಅವರು. ಹಾಗಾಗಿ ಮೊದಲೇ ಎಲ್ಲವನ್ನ ಕೂಡ ರೆಡಿ ಇಟ್ಟಿರ್ತಾರೆ ಒಂದು ಮಾಡೆಲ್ ರೀತಿಯಲ್ಲಿ. ಈ ಬಳಿಕವಾಗಿ ಈಗ ನನ್ನ ನಂಬರ್ ಆನ್ ಇದೆ, ನನ್ನ ನಂಬರ್ಗೆ ಈಗ ಕರೆ ಮಾಡುವಂತ ಕೆಲಸವನ್ನ ನಾನೀಗ ಮಾಡ್ತೀನಿ. ಅಂದ್ರೆ ಎಷ್ಟರ ಮಟ್ಟಿಗೆ ಇದು ವರ್ಕೌಟ್ ಆಗತ್ತೆ ಅನ್ನುವಂತಹ ರೀತಿಯಲ್ಲಿ, ಯಾಕಂದ್ರೆ ಅಷ್ಟು ಪ್ಲಾನ್ ಆಗಿ ಖದೀಮರು ಈ ರೀತಿಯಾಗಿ ಮೊಬೈಲನ್ನು ಸ್ನ್ಯಾಚ್ ಮಾಡ್ತಾ ಇದ್ರು. ಈಗ ಮೊಬೈಲನ್ನು ಲೌಡ್ ಸ್ಪೀಕರ್ ಇಟ್ಟಿದ್ದೀನಿ, ಗಮನಿಸ್ಬೋದು. ನನ್ನ ಫೋನ್ ಆನಲ್ಲೇ ಇದೆ, ಅದನ್ನ ಅಲ್ಯೂಮಿನಿಯಂ ಫಾಯಿಲಲ್ಲಿ ಸುತ್ತಿ ಇಡಲಾಗಿದೆ. ಹೀಗಿದ್ರೂ ಕೂಡ ಮೊಬೈಲ್ ರೀಚ್ ಆಗೋದಿಲ್ಲ, ಯಾಕಂದ್ರೆ ಮೊಬೈಲ್ ಆನ್ ಇದ್ರೂ ಕೂಡ ಅದು ಜಾಮ್ ಆಗುತ್ತೆ. ಇನ್ನೊಂದಂದ್ರೆ, ಸಪೋಸ್ ಯಾರಾದ್ರು ಮೊಬೈಲನ್ನು ಕಳ್ಕೊಂಡಂತಹ ಸಂದರ್ಭದಲ್ಲಿ ಬೇರೆಯವರ ನಂಬರಲ್ಲಿ ಫೈಂಡ್ my phone ಅಂತ ಹೇಳಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಅದರಲ್ಲಿ ನಂಬರ್ ಹಾಕಿದ್ರು ಕೂಡ ಗೊತ್ತಾಗುತ್ತೆ. ಆದರೆ ಅಲ್ಯೂಮಿನಿಯಂ ಫಾಯಿಲ್ ಅನ್ನು ಸುತ್ತಿದ್ದಂಥ ಸಂದರ್ಭದಲ್ಲಿ ಅದು ಕೂಡ ಗೊತ್ತಾಗೋದಿಲ್ಲ. ಇಲ್ಲಿ ಗಮನಿಸ್ಬೋದು, ನನ್ನ ಫೋನ್ ಈಗ ಆನಲ್ಲಿದೆ, ಅದನ್ನು ಕರೆ ಮಾಡುವಂಥ ಕೆಲಸವನ್ನು ಕೂಡ ನನಗೆ ಮಾಡ್ತಾ ಇದ್ದೀನಿ. ಆದರೆ ಸದ್ಯಕ್ಕೆ ಒಂದು ಬೀಪ್ ಸೌಂಡ್ ಬರ್ತಾ ಇದೆ.
ಈ ರೀತಿಯಾಗಿ ಆಸಾಮಿಗಳು ಮೊಬೈಲನ್ನು ಜನಸಂದಣಿ ಇರುವಂಥ ಪ್ರದೇಶದಲ್ಲಿ
ಯಾವ ನಂಬರ್ಗೆ ನೀವು ಸಂಪರ್ಕಿಸಲು ಪ್ರಯತ್ನಿಸುತ್ತಿರುವಿರೋ ಅದು ಈಗ ಸ್ವಿಚ್ ಆಫ್ ಆಗಿದೆ. ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. The number you are calling is currently switched off. Please try later. This number ನಿಮ್ಮ ಮೂಲಕ ಡಯಲ್ ಮಾಡಲಾದ ನಂಬರ್ ನೆಟ್ವರ್ಕ್ ಕವರೇಜ್ ಕ್ಷೇತ್ರದ ಹೊರಗಿದೆ. ದಯವಿಟ್ಟು ಸ್ವಲ್ಪ.
ನೋಡಿದ್ರಲ್ಲ, ಈ ರೀತಿಯಾಗಿ ಅಲ್ಯೂಮಿನಿಯಂ ಫಾಯಿಲ್ ಸುತ್ತಿದ ಬಳಿಕವಾಗಿ ಮೊಬೈಲ್ ನೆಟ್ವರ್ಕ್ ಸಂಪೂರ್ಣವಾಗಿ ಜಾಮ್ ಆಗುತ್ತೆ. ಆದರೆ ಅದು ರಿಂಗ್ ಆಗೋದಿಲ್ಲ. ಇದೀಗ ಫೋಲ್ಡ್ ಓಪನ್ ಮಾಡಿದ ನಂತರದಲ್ಲೂ ಕೂಡ ನಾನು ನಿಮಗೆ ತೋರಿಸುವಂಥ ಕೆಲಸ ಮಾಡ್ತೀನಿ. ನೋಡಿ, ಫೋಲ್ಡ್ ಮಾಡಿದ ನಂತರದಲ್ಲಿ ಕರೆ ಒಂದು ಬರ್ತಾ ಇದೆ. ಅದು ಓಪನ್ ಮಾಡಿದ ನಂತರದಲ್ಲಿ ಕರೆ ಒಂದು ಬರ್ತಾ ಇದೆ. ಅಲ್ಯೂಮಿನಿಯಂ ಸುತ್ತಿದ ಬಳಿಕ ಅದು ಸಂಪೂರ್ಣವಾಗಿ ನೆಟ್ವರ್ಕ್ ಜಾಮ್ ಆಗುತ್ತೆ. ಅದನ್ನು ಓಪನ್ ಮಾಡಿದ ನಂತರದಲ್ಲಿ ಮತ್ತೆ ನೆಟ್ವರ್ಕ್ ಆಕ್ಟಿವ್ ಆಗುತ್ತೆ. ಈ ರೀತಿಯಾಗಿ ಆರೋಪಿಗಳು ಕಳ್ಳತನವಾದ ಒಂದು ಕೃತ್ಯವನ್ನು ನಡೆಸ್ತಾ ಇದ್ರು. ಅಂಥ 6 ಜನ ಆರೋಪಿಗಳನ್ನು ಸದ್ಯಕ್ಕೆ ಬಂಧನ ಮಾಡಿರುವಂಥದ್ದು CCB ಪೊಲೀಸರು. ಕ್ಯಾಮರಾ ಪರ್ಸನ್ ರವಿಕುಮಾರ್ ಜೊತೆ ರಾಜಪ್ಪಾಜಿ ನಾಯ್ಕ್, TV9 Bengaluru.